ನೀವು ಯಾರ ಮನೆಯಲ್ಲಿದ್ದೀರಾ?
ಇದು ನಮ್ಮ ಮನೆ ಕಣ್ರಿ.
ನಮ್ಮ ಗುಡಿಸಲು ಎಲ್ಲಿ?
ಆ ಗು- ಆ- ಆ- ಆ ಗುಡಿಸಲಿನಲ್ಲಿ ಈ ಜಾ ಆ ಗುಡಿಸಲಿನ ಜಾಗದಲ್ಲಿ ಈ ಅರೆಮನೆ ನಿರ್ಮಾಣವಾಗಿದೆ.
ಅರೆ, ನಾನು ಹೋಗಿ ಬರುವಷ್ಟರೊಳಗೆ ಹೇಗೆ ಸಾಧ್ಯ?
ಇದು ನಮ್ ಇದು ನಿಮ್ಮ ಮಿತ್ರನ ಕೃಪೆಯಿಂದ.
ನನ್ನ ಮಿತ್ರನಿಂದ?
ಹೌದು, ಆ ಮಹಾರಾಜ ಕೃಷ್ಣನಿಂದಲೇ.
ನಾನು ಅವನಿಗೆ ನನ್ನ ನಾನು ಅವನಿಗೆ ಬಡ ನನ್ನ ನಾನು ಅವನಿಗೆ ಸಹಾಯ ಕೇ- ಸಹಾಯ ಮಾಡು ಎಂದು ಕೇಳಿಯೇ ಇಲ್ಲ.
ನಿಜವಾಗಿಯೂ ನಿಜವಾಗಿಯೂ
ತಡಿ.
ಸತ್ಯವಾಗಿಯೂ.
ನೀವು ದ್ವಾರಕ ನಗರ ತಲುಪ ನೀವು ದ್ವಾರಕ ನಗರ ತಲುಪಲು ದಿನವೇ ಅಲ್ಲಿಂದ ಸೇವಕರ ಗು- ಜುಂ- ದಂಡು ನಿಂತು ಬೇಕಾದ ಎಲ್ಲ ವಸ್ತುಗಳನ್ನು ತಂದು ಚಕಚಕ ಮನೆ ನಿರ್ಮಿಸಿದರು. ನಮ್ಮ ಮನೆಯೆಲ್ಲ ಹೊಸ ಉಡುಪು ಆಭರಣದಿಂದ ತುಂಬಿದೆ.
ಪರಮಾಚಾರ್ಯ, ನನ್ನ ಮನದ ಇಂಗಿತವನ್ನು ತಿಳಿದುಕೊಂಡು ಆತ ಆತ ಎಲ್ಲಾ ರೀತಿಯ ಸಹಾಯ ಮಾಡಿದ್ದಾನೆ ಶ್ರೀಕೃಷ್ಣ.
ನೀವು ತೆಗೆದುಕೊಂಡು ಹೋದ ಅವಲಕ್ಕಿಯನ್ನು ಅವರಿಗೆ ಕೊಟ್ಟರೆ?
ಹ್ಮ್ ಕೊಟ್ಟೆ. ಬಹಳ ಆನಂದದಿಂದ ತಿಂದು ಹೆಂಡತಿ ರುಕ್ಮಿಣಿಗೂ ತಿನ್ನಿಸಿದ.
ಅಬ್ಬ, ಬಡವರ ಮನೆ ಅವಲಕ್ಕಿಯನ್ನು ಸಂತೋಷದಿಂದ ತಿಂದರು. ಇದು ಅವರ ನಿಜವಾದ ಸ್ನೇಹ ಹಾಗೂ ದೊಡ್ಡ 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 ಗುಣ. ಮತ್ತೆ ಮತ್ತೆ ನೀವು
ಆತ ಸತ್ಕಾರ ಮಾಡಿದ್ದು ನೋಡಿ ನನ್ನ ಮನಸ್ಸು ನಾಚಿ ಕುಗ್ಗಿ ನಾಚಿ ಹೋಯಿತು. ಮತ್ತೆ ಏನನ್ನು ಕೇಳಲು ಮನಸ್ಸಾಗಲಿಲ್ಲ.
ನೀವು ಕೇಳಲಿಲ್ಲ ನಿಜ. ಅವರ ಆ ಕೃ- ಆ ಕೃಷ್ಣನ ಪರ ಆ ಕೃಷ್ಣ ಪರಮಾತ್ಮನ ತಮ್ಮ ಕರ್ತವ್ಯ ಮಾಡಿದರು.
ಮಕ್ಕಳೆಲ್ಲಿದ್ದಾರೆ?
ಹ್ಮ್.
ಮಕ್ಕಳೆಲ್ಲಿದ್ದಾರೆ?
ಅಪ್ಪ, ನನ್ನ ಹೊಸ ಬಟ್ಟೆ ನೋಡಿ ಎಷ್ಟು ಚೆನ್ನಾಗಿದೆ. ಸರ, ಬಳೆ, ಓಲೆ ಎಲ್ಲ. ಬರೀ ಇವನ.
ಅಪ್ಪ, ನಿಮಗೂ ರೇಷ್ಮೆ ಬಟ್ಟೆ ಕೊಟ್ಟಿದ್ದಾರೆ ನೋಡಿ. ನನಗೆ ಬೇಡ, ನೀವೆಲ್ಲ ಧರಿಸಿಕೊಳ್ಳಿ. ಶ್ರೀಕೃಷ್ಣನಂತ ಗೆಳೆಯನನ್ನು ಪಡೆದ ಗೆಳೆಯ ಗೆಳೆಯನನ್ನು ಗೆಳೆಯನನ್ನು ಪಡೆದ ನಾನೇ ಧನ್ಯ. ಅವ ಶ್ರೀಕೃಷ್ಣನೇ ನನ್ನ ನನ್ನ ರೇಷ್ಮೆ ಬಟ್ಟೆ. ಅವನ ಮಾತೇ ನನಗೆ ಆಭರಣ. ಅವನ ಮಾತೇ ಆಭರಣ. ಜೀವನಂತಹ ಗೆಳೆಯನನ್ನು ಪಡೆದ ನಾನೇ ಧನ್ಯ.